ಮಂಡ್ಯ ನಗರದ ಸೇವಾ ಕಿರಣ ವೃದ್ಧಾಶ್ರಮದ ಆವರಣದಲ್ಲಿ ಕಸ್ತೂರಿ ಸಿರಿಗನ್ನ ವೇದಿಕೆ ರಾಜ್ಯ ಘಟಕ ಮತ್ತು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ವತಿಯಿಂದ ತತ್ವಪದ ಗಾಯನ ಮತ್ತು ಜಾಗೃತಿ ವಿಶೇಷ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡ, ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತತ್ವ ಎಂದರೆ ಸಿದ್ಧಾಂತ, ಪರಮಾತ್ಮ ನಿಜಸ್ಥಿತಿ ಎಂದರ್ಥವಾಗುತ್ತದೆ. ತತ್ವಜ್ಞಾನ ಮತ್ತು ಬ್ರಹ್ಮಜ್ಞಾನವೆಂದು ಕರೆಯಲಾಗಿದೆ. ಪದ ಎಂಬುದನ್ನು ಹಾಡು, ಹದಗೊಂಡ ಶಬ್ದ ಎಂದು ಕರೆಯಲಾಗಿದೆ. ಪರಮಾತ್ಮನಿಗೆ ಸಂಬಂಧಿಸಿದ ಸಿದ್ಧಾಂತವನ್ನು ಹಾಡಿನ ಮೂಲಕ ಅಭಿವ್ಯಕ್ತಿಸುವ ಕ್ರಿಯೆಗೆ ತತ್ವಪದ ಎನ್ನುತ್ತಾರೆ. ಹನ್ನೆರಡನೇ ಶತಮಾನದ ಬಸವಣ್ಣನವರ ಶರಣ ಪರಂಪರೆ, ವಚನ ಸಾಹಿತ್ಯ, ತತ್ವಪದ ಇವುಗಳೆಲ್ಲ ಜನಸಾಮಾನ್ಯರಿಗೆ ಅರಿವು ಮೂಡಿಸುವುದು ಮುಖ್ಯ ಉದ್ದೇಶವಾಗಿದೆ ಎಂದರು. ತತ್ವಪದದಲ್ಲಿ ತತ್ವ ಮತ್ತು ಪದ ಇವೆರಡಕ್ಕೂ ಅರ್ಥಪೂರ್ಣವಾದ ಸಂಬಂಧವಿದೆ. ತತ್ವ ವಸ್ತುವಾದರೆ ಪದ ಅಭಿವ್ಯಕ್ತಿ ಮಾಧ್ಯಮ. ವಸ್ತು ಮತ್ತು ಅಭಿವ್ಯಕ್ತಿ ಇವೆರಡನ್ನು ಸಮನ್ವಯಗೊಳಿಸಿಕೊಂಡಿರುವ ತತ್ವಪದ ಕನ್ನಡ ಸಾಹಿತ್ಯದ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರವಾಗಿರುವುದರ ಜೊತೆಗೆ ಸಂಸ್ಕೃತಿಯೊಂದರ ಪ್ರತೀಕವೂ ಆಗಿದೆ.
ತತ್ವಪದ ಅಂತಕ್ಕಂಥದ್ದು, ತತ್ವ ಎಂದರೆ ಸಿದ್ಧಾಂತ ಅಂತಕ್ಕಂಥದ್ದು ಅಲ್ವಾ? ತತ್ವ ಎಂದರೆ ಸಿದ್ಧಾಂತ ಅಂತಕ್ಕಂಥದ್ದು, ಪರಮಾತ್ಮ ಅಂತಕ್ಕಂಥದ್ದು, ಶಿವ ಅಂತಕ್ಕಂಥದ್ದು, ಭಗವಂತ ಪ್ರಕೃತಿ ಅಂತಕ್ಕಂಥದ್ದೇ ತತ್ವ ಅಂತಕ್ಕಂಥದ್ದು ಅಲ್ವಾ? ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ನಿರಂತರವಾಗಿ ಭೂಮಿ ಹುಟ್ಟುತ್ತವಿಂದ ಅನೇಕ ಕಾಯಿಲೆಗಳಿಗೆ, ಅನೇಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಕೃಷಿ ಸಂಬಂಧಪಟ್ಟ ಹಾಗೆ ತತ್ವ ಪದಗಳನ್ನು ಹೇಳುವ ಮುಖಾಂತರ ನಾವು ಆಗ ಬರವಣಿಗೆ ಅಂತಕ್ಕಂಥದ್ದು ಇರಲಿಲ್ಲ, ಕಂಪ್ಯೂಟರ್ ಅಂತಕ್ಕಂಥದ್ದು ಇರಲಿಲ್ಲ, ಫೋಟೋಗ್ರಫಿ ಅಂತಕ್ಕಂಥದ್ದು ಇರಲಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರು ಅನುಭವ ಮಂಟಪದಲ್ಲಿ ಇವನಾರ್ವ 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 ಎಂದೆನಿಸಿದರೆಯ, ಇವರೆಲ್ಲ ನಮ್ಮವ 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 ಎಂದೆನಿಸಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಲ್ವಾ? ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ರು. ಕಾಯಕದಿಂದ ಕೈಲಾಸವನ್ನು ಕಾಣ್ರಯ್ಯ ಅಂತಕ್ಕಂಥದ್ದು ಹೇಳಿದ್ರು. ನಿನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಎನ್ನ ಕಳಸವಯ್ಯ ನಿಂತಲ್ಲೇ ಶಿವಾಲಯವಯ್ಯ ಅಂತಕ್ಕಂಥದ್ದು. ನಾವೆಲ್ಲ ನೋಡಿ ಶರಣರು ಎಲ್ಲ ವಿಭೂತಿ ಹಾಕೊಂಡು ಬಂದು ಇವತ್ತು ಶಿವ ಶಿವ ಹರ ಹರ ಭಗವಂತ ಅಂತಕ್ಕಂಥ ಪ್ರಾರ್ಥನೆ ಮಾಡ್ತಾ ಇದ್ರೆ ಕೈಲಾಸವೇ ನಮ್ಮ ಜೀವಿ ನಾಗರಾಜ್ ಅವರು ರುದ್ರಾಶ್ರಮದಲ್ಲಿ ಇಳಿದು ಬಂದಷ್ಟು ಸಂತೋಷ ಆಗ್ತಾ ಇದೆ ಅಲ್ವಾ? ಹೊಡಿಬೇಕು ನೀವೆಲ್ಲ ಇವ್ರು ಚಪ್ಪಾಳೆ ಅಂತಕ್ಕಂಥದ್ದು. ಇಂಥ ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಾ ಇದ್ದಾರೆ. ಓಯೋರಿದ್ರು ಮನೆಯಲ್ಲಿ ಆ ಸೊಸೆಂದ್ರ ಕಾಟ ಆಗ್ಬೋದು, ಮಕ್ಕಳ ಕಾಟ ಆಗಿರ್ಬೋದು, ಅಕ್ಕಪಕ್ಕದವ್ರ ಕಾಟ ಆಗಿರ್ಬೋದು, ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ರುದ್ರಾಶ್ರಮದಲ್ಲಿ ಬಂದು ನಮ್ಮ ಶಾಂತಿ ನೆಮ್ಮದಿಗೋಸ್ಕರ ನಮ್ಮ ಮಾನವ ಹಕ್ಕುಗಳು ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಉದ್ದೇಶದಿಂದ, ನಿಮಗೆ ಉದರ ಹೊಟ್ಟೆಯ ತುಂಬುವ ಉದ್ದೇಶದಿಂದ ನಾವು ಇವತ್ತು ದಿವಸ ಇಲ್ಲಿ ಬಂದು ರುದ್ರಾಶ್ರಮದಲ್ಲಿ ಎಲ್ಲರ ಜೊತೆ, ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಜೊತೆ ಹುಟ್ಟಂತವ್ರು ಇವತ್ತೆಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಒಂದು ಮನುಷ್ಯ ಅಂತಕ್ಕಂಥವ್ರು ಸಂಘಜೀವಿ. ಜೀವಿ ಸಂಘ ಒಬ್ಬರೇ ಬದುಕಕ್ಕಾಗೋದಿಲ್ಲ, ಗೌರಮ್ಮನವ್ರು ಒಬ್ಬರೇ ಸಂಗೀತ ಆಡೋಕ್ಕಾಗೋದಿಲ್ಲ, ತತ್ವಪದ ಆಡೋಲ್ಲ. ಗೌರಮ್ಮನ ಜೊತೆ ನಮ್ಮ ಎಲ್ಲ ಸುನಂದ ಮಾನವ, ಜ್ಯೋತಿ, ದೀಪ, ರೂಪ, ಶಿಲ್ಪ, ಕಲ್ಪ, ಕಾವ್ಯ ಎಲ್ಲ ಮಹೇಶ ಉಮೇಶ ಎಲ್ಲರೂ ಸೇರಿದ್ರೆ, ಶರಣರೆಲ್ಲ ಸೇರಿದ್ರೆ ಒಂದು ಶರಣರ ಸಂಗಮ ಆಗ್ತದೆ ಅಂತಕ್ಕಂಥದ್ದು ಅಲ್ವಾ? ಮನುಷ್ಯ ಒಬ್ಬನೇ ಬದುಕೋಕ್ ಸಾಧ್ಯವಿಲ್ಲ ಅಲ್ವಾ? ಹತ್ತಾರು ಜನ ಸೇರಿದ್ರೆ ನಾವು ಬದುಕೋಕೆ ಸಾಧ್ಯವಾಗ್ತದೆ.
ಹಣ್ಣು ಸಿಹಿ ವಿತರಣೆ ಮಾಡಿದ ಹಿರಿಯ ವೈದ್ಯ ಡಾಕ್ಟರ್ ಎಚ್ ಸಿ ಆನಂದ್ ಮಾತನಾಡಿ, ಹಲವಾರು ವರ್ಷಗಳಿಂದ ಮಾತಿನ ಮುಖಾಂತರ ಜಾಗೃತಿ ಮೂಡಿಸುತ್ತಿದ್ದು, ತತ್ವಪದದ ಮುಖಾಂತರ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದು ತತ್ವಪದದ ಮುಖ್ಯ ಉದ್ದೇಶವಾಗಿದೆ ಎಂದರು.
ಆಶ್ರಮವಾಸಿಗಳು ಎಲ್ಲರೂ ಸಹ ಕೆಲವು ಕಾಲ ಸಂತೋಷ ಪಡಲು ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ತತ್ವಪದವನ್ನು ನಾವು ಮಾನವ ತನ್ನ ಜೀವನದಲ್ಲಿ ಹೇಗೆ ನಡಿಬೇಕು ಅನ್ನೋದು ಈ ತತ್ವಪದವನ್ನು ಅರ್ಥ ಮಾಡಿಕೊಂಡ್ರೆ ಅದು ಗೊತ್ತಾಗುತ್ತೆ. ಏಕೆಂದರೆ ಈ ತತ್ವಪದ ಹೇಳುತ್ತೆ, ಗುರುಕರಣ ಇಲ್ಲದವನ ಸ್ನೇಹವನ್ನು ಮಾಡಬೇಡ, ಹೀನ ಮನುಷ್ಯನ ಸ್ನೇಹವನ್ನು ಮಾಡಬೇಡ, ಅದು ಅತಿಯಾದ ಸಮಯವನ್ನು ವ್ಯರ್ಥ ಮಾಡಬೇಡ, ಮತ್ತು ಅಕ್ಕ ತಂಗಿಯರನ್ನು ಪ್ರೀತಿಯಿಂದ ಕಾಣಬೇಕು, ಹಿರಿಯರಲ್ಲಿ ಹಿರಿಯವರಿಗೆ ಕ್ರಿಯೆ ಗೌರವ ಕೊಡಬೇಕು. ಇಂಥವ ಒಂದು ಅರ್ಥಗರ್ಭಿತವಾದ ಅಂಶಗಳು ಈ ತತ್ವಪದದಲ್ಲಿ ಅಳವಡಿಕೆ ಅಳವಡಿಸಿದೆ. ಇದನ್ನು ನಮ್ಮ ದಿನನಿತ್ಯ ನಮ್ಮ ಸಮಾಜದಲ್ಲಿ ಇದನ್ನೆಲ್ಲ ಅಳವಡಿಸಿಕೊಂಡ್ರೆ ಮನುಷ್ಯ ಹುಟ್ಟೋದು ಸಾಯೋದು ಮಾಮೂಲು. ಆದರೆ ಈ ಪಯಣದಲ್ಲಿ ಇಂತಹ ಒಳ್ಳೆಯ ಒಂದು ಅಂಶಗಳನ್ನು ಅಳವಡಿಸಿಕೊಂಡ್ರೆ ಮ ಯಾವುದೇ ಸಮಾಜದಲ್ಲಿ ಯಾವುದೇ ಆದ ಒಂದು ಅಶಾಂತಿ ಮತ್ತು ಹಿಂಸೆಗಳು ಮತ್ತು ಅಧರ್ಮಗಳು ನಡೆಯೋದಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆದರೆ ಇದು ಏನೋ ನಾವು ಇಷ್ಟು ದಿನ ನೋಡಿದ್ದೀವಿ, ಇದೆಲ್ಲ ಆಗಿಲ್ಲ, ಮುಂದೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ.
ವೇದಿಕೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಮಹದೇವು, ಮೈಸೂರು ಜಿಲ್ಲಾಧ್ಯಕ್ಷ ಶ್ರೀಮತಿ ಮಂಜುಳಾ ರಮೇಶ್, ಬೂದನೂರು ರಾಜಣ್ಣ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು, ಶ್ರೀಮತಿ ಗೌರಮ್ಮ, ಗೌರಮ್ಮ ಕಿಲಾರ, ಶೋಭಾ ಮಂಡ್ಯ, ಕೋಮಲಮ್ಮ ಮಂಡ್ಯ ಸೇರಿದಂತೆ ಅನೇಕರು ವಿವಿಧ ತತ್ವಪದ ಗಾಯನ ಮಾಡುವ ಮುಖಾಂತರ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.